ಇದ್ದಾರೆ, ಅವರ ಮಗಳಿದ್ದಾರೆ. ಜೈಲಾಧಿಕಾರಿಗಳ ಜೊತೆಗೆ ಡಿಜಿ ದಯಾನಂದ್ ಸಭೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲರಿಗೂ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ದಯಾನಂದ್ ಅವರು. ದರ್ಶನ್‌ಗೆ ಯಾವುದೇ ಐಷಾರಾಮಿ ವ್ಯವಸ್ಥೆ ಮಾಡೋ ಹಾಗಿಲ್ಲ, ಆರೋಪಿಗಳಿಗೆ ಬೇಕಾದ ಬ್ಯಾರಕ್ ವ್ಯವಸ್ಥೆಯನ್ನ ಮಾಡಬೇಕು. ಕ್ವಾರಂಟೈನ್ ಸೆಲ್ ಅಥವಾ ಜೈಲಿನ ಒಳಗೆ ಇಡುವ ಬಗ್ಗೆ ಚರ್ಚೆ ನಡೀತಾ ಇದೆ. ಸದ್ಯಕ್ಕೆ ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರದಲ್ಲೇ ಇರಿಸೋದಕ್ಕೆ ನಿರ್ಧಾರ ಆಗಿದೆ. ಬಳ್ಳಾರಿಯಲ್ಲಿ ದರ್ಶನ್ ಮೊದಲಿದ್ದ ಬ್ಯಾರಕ್ ಪರಿಶೀಲನೆ ಮಾಡ್ತಾರೆ. ಪ್ರಧಾನ ಕಚೇರಿಯಿಂದ ಏನೇ ಸಂದೇಶ ಬಂದರೂ ವ್ಯವಸ್ಥೆಗೆ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ಜೈಲಲ್ಲೂ ಪ್ರತ್ಯೇಕ ಬ್ಯಾರಕ್ ಅನ್ನ ರೆಡಿ ಮಾಡಲಾಗಿದೆ. ಜೈಲಾಧಿಕಾರಿಗಳ ಜೊತೆಗೆ ಡಿ ಜಿ ದಯಾನಂದ್ ಅವರು ಸಭೆ ನಡೆಸ್ತಾ ಇದ್ದಾರೆ ಅಂದ್ರೆ ತಿಳ್ಕೊಂಡು ಬಿಡಿ, ಈ ಈ ದರ್ಶನ್ ಅವರನ್ನ ಇವತ್ತು ಇಲ್ಲೇ ಇರಿಸುವಂತ ಒಂದು ಸಾಧ್ಯತೆ ಇದೆ. ಇವತ್ತು ಮಾತ್ರನಾ ಅಥವಾ ಇಲ್ಲೇ ಜೈಲಿಗೆ ಹಾಕ್ತಾರಾ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ಇಲ್ಲಿ ಲೇಟ್ ಆದರೆ ಇವತ್ತೇ ಇಲ್ಲಿ ಇರಿಸ್ಕೊಂಡು ನಾಳೆ ಮೇ ಬಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಗೊತ್ತಿಲ್ಲ, ಏನು ಬೇಕಾದರೂ ಆಗ್ಬಹುದು. ಒಟ್ಟಾರೆಯಾಗಿ ಈಗ ಜೈಲಾಧಿಕಾರಿಗಳ ಜೊತೆಗೆ ದಯಾನಂದ್ ಅವರು, A D G P Dayanand ಅವರು ಮೀಟಿಂಗನ್ನು ನಡೆಸ್ತಾ ಇರುವುದು ಬಹಳಷ್ಟು ಕುತೂಹಲವನ್ನು ಕೆರಳಿಸಿರುವುದು. ಸೊ ನೇರವಾಗಿಯೇ ಬಂದಿದ್ದಾರೆ. ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಐಷಾರಾಮಿ ವ್ಯವಸ್ಥೆ ಮಾಡೋ ಹಾಗಿಲ್ಲ. ಆರೋಪಿಗಳಿಗೆ ಐಷಾರಾಮಿ ಜ ಏನು ಆ ಒಂದು ವ್ಯವಸ್ಥೆ ಏನಾದರೂ ಕೊಟ್ಟರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಜೈಲಾಧಿಕಾರಿಗಳಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ ದಯಾನಂದ್ ಅವರು ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಏನಿದೆಯಲ್ಲ ಈ ವಿಚಾರ, ಕಳೆದ ಬಾರಿ ಇಡೀ ಜೈಲಾಧಿಕಾರಿಗಳಿಗೇನೆ ಜನ ಕ್ಯಾಕ ಸುಗಿತಾ ಇದ್ರು. Because ಯಾರೇ ಬಂದರೂ ಕೂಡ ಜೈಲಲ್ಲಿ ಎಲ್ಲ ಸಿಗುತ್ತೆ ಅಂತ ಅಂದ್ರೆ ಅದು ಜೈಲ್ ಅಂತ ಯಾಕೆ ಕರಿಬೇಕು? ಐಷಾರಾಮಿ ಹೋಟೆಲ್ ಅಂತ ಕರೀರಿ ಅದನ್ನ. ಸಿಗರೇಟ್ ಸಿಗುತ್ತೆ, ಟೀ ಕಾಫಿ ಆರಾಮಾಗಿ ಕೂತ್ಕೊಂಡು ಯಾವ ರೌಡಿ ಇದಾನೋ, ಯಾವ ಅಪರಾಧಿ ಇದಾನೋ, ಯಾವ ಡಾನ್ ಇದಾನೋ, ಯಾವ ಕೈದಿ ಇದಾನೋ ಅವನ ಜೊತೆಗೆ ಎಲ್ಲರೂ ಸೇರಿ ಮಾತಾಡ್ಕೊಂಡು ಆರಾಮಾಗಿ ಬಿಂದಾಸಾಗಿರ್ತಾರೆ, ಕೈ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಅಂತ ಅಂದರೆ ಅದೇನು ಜೈಲ ರೆಸಾ ರೆಸಾರ್ಟಾ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಅದು ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಆಗಿತ್ತು ಆ ಸಂದರ್ಭದಲ್ಲಿ. ಇಡೀ ಪೊಲೀಸ್ ಇಲಾಖೆಗೆ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರ ಇವರು ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ರು ರೀ. ಹಂಗಾಗಿನೇ ಈಗ ಪೊಲೀಸ್ ಇಲಾಖೆ ಕೂಡ ಅಲರ್ಟ್ ಆಗಿದೆ. ಆ ವಿಡಿಯೋಗಳು, ಆ ಫೋಟೋಸ್ಗಳು ಜೈಲಲ್ಲಿದ್ದರೂ ಕೂಡ ಹೊರಗಡೆ ಬಂದಿದ್ವು, ದರ್ಶನ್ ಅವರದ್ದು ಮತ್ತು ಅವರ ಜೊತೆ ಕೂತಂಥವರದ್ದು, ಬೇರೆ ಬೇರೆ ಆರೋಪಿಗಳದ್ದು. ಹಾಗಾಗಿ ಈ ಬಾರಿ ಆ ತಪ್ಪು ಮೇ ಬಿ ಪೊಲೀಸ್ನವರು ಮಾಡಲ್ಲ ಅಂತ ಕಾಣಿಸುತ್ತೆ. ಒಂದು ಸಾರಿ ಆಗಿದೆ, ಭಾರಿ ಅವಮಾನ ಆಗಿದೆ ಪೊಲೀಸ್ ಇಲಾಖೆಗೆ, ಜೈಲಾಧಿಕಾರಿಗಳಿಗೆ. ಈಗ ಅವ್ರ ವಿರುದ್ಧನೂ ಕ್ರಮ ಆಗುವಂತೆ ಸುಪ್ರೀಂ ಕೋರ್ಟ್ ಹೇಳಿದೆ, ಅವ್ರ ವಿರುದ್ಧನೂ ಕ್ರಮ ಆಗಬೇಕು. ಐಷಾರಾಮಿ ವ್ಯವಸ್ಥೆಯನ್ನು ಏನು ಕಲ್ಪಿಸಿಕೊಟ್ಟಿದ್ರಲ್ಲ ಅವ್ರಿಗೂ ಅವ್ರ ವಿರುದ್ಧನೂ ಕ್ರಮ ಆಗಿದೆ. ನಟ ದರ್ಶನ್ ಕೋರ್ಟ್ಗೆ ಶರಣಾಗತಿ ಇಲ್ಲ, ನೇರವಾಗಿ ಬಂಧನಕ್ಕೆ ಸೂಚಿಸಿರುವ ಸುಪ್ರೀಂ ಕೋರ್ಟ್. ಹಾಗಾಗಿ ಏಳು ಆರೋಪಿಗಳ ಬಂಧನಕ್ಕೆ ಪೊಲೀಸ್ನವರು ಡೈರೆಕ್ಟ್ ಆಗಿ ಹೋಗಿದ್ದಾರೆ. ಈಗ ತಕ್ಷಣವೇ ಆರೋಪಿಗಳ ಬಂಧನಕ್ಕೆ ಕೋರ್ಟ್ ಸೂಚಿಸಿದೆ.
ಆರೋಪಿಗಳ ಬಂಧನಕ್ಕೆ ವಿವಿಧ ಟೀಮ್ಗಳಿಂದ ಕಾರ್ಯಾಚರಣೆ ನಡೀತಾ ಇರೋದೀಗ. ನಾವೆಲ್ಲ ಅನ್ಕೊಂಡಿದ್ವಿ ನಟ ದರ್ಶನ್ ಅವರನ್ನ ಈಗ ಕೋರ್ಟ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ, ಇಲ್ಲ, ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ ನೇರವಾಗಿ ಅವರನ್ನ ಅರೆಸ್ಟ್ ಮಾಡಬೇಕು. ಹಾಗಾಗಿ ಏಳು ಆರೋಪಿಗಳ ಬಂಧನಕ್ಕೆ ಪೊಲೀಸ್ನವರು ಮುಂದಾಗಿದ್ದಾರೆ. ತಕ್ಷಣವೇ ಆರೋಪಿಗಳ ಬಂಧನಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಆ ಪ್ರಕಾರ ವಿವಿಧ ಟೀಮ್ಗಳಾಗಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ ಪೊಲೀಸ್ನವರು. ಸೊ ಈಗ ಸ್ಪಷ್ಟ, ದರ್ಶನ್ ಅವರನ್ನ ನೇರವಾಗಿ ಜೈಲಿಗೆ ಕರ್ಕೊಂಡು ಬರ್ತಾರೆ. ಯಾವ ಜೈಲಿಗೆ ಅಂತ ಹೇಳಿ ಈಗಾಗಲೇ ಪೊಲೀಸ್ನವರು ನಿರ್ಧಾರ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ದರ್ಶನ್, ಪವಿತ್ರ ಗೌಡ, ಜಗ್ಗ ಅಲಿಯಾಸ್ ಜಗದೀಶ, ಅನುಕುಮಾರ್, ಪ್ರದೋಷ್ ಇವರೆಲ್ಲರನ್ನೂ ಕೂಡ ಇವರೆಲ್ಲರನ್ನೂ ಕೂಡ ಯಾರೆಲ್ಲ ಆರೋಪಿಗಳಿದ್ದಾರೋ ಇವರೆಲ್ಲರನ್ನೂ ಕೂಡ ಯಾವ್ಯಾವ ಜೈಲಿಗೆ ಕಳಿಸ್ಬೇಕು ಅಂತ ಜೈಲಾಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆ ದಯಾನಂದ್ ಅವರು ತೀರ್ಮಾನವನ್ನು ಮಾಡ್ತಾರೆ ಅನ್ನೋದು ಬಹಳ ಸ್ಪಷ್ಟ. ಸೊ ಆ ನಿಟ್ಟಿನಲ್ಲಿ ಈಗ ದರ್ಶನ್ ಅವರನ್ನ ನ್ಯಾಯಾಂಗ ಅಂದರೆ ನ್ಯಾಯಮೂರ್ತಿಗಳ ಮುಂದೆ ಅಥವಾ ಕೋರ್ಟ್ಗೆ ಹಾಜರು ಮಾಡ್ತಾರೆ ಅಂತ ಏನು ಅನ್ಕೊಂಡಿದ್ವಿ, ಅದಾಗಲ್ಲ. ಸುಪ್ರೀಂ ಕೋರ್ಟ್ ಈ ತಕ್ಷಣಕ್ಕೆ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ. ನೇರವಾಗಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆಯೋ, ಬಂಧನಕ್ಕೆ ಸೂಚನೆಯನ್ನ ಕೊಟ್ಟಿದೆಯೋ ಆ ಪ್ರಕಾರ ಏಳು ಆರೋಪಿಗಳ ಬಂಧನಕ್ಕೆ ಪೊಲೀಸ್ನವರು ಮುಂದಾಗಿದ್ದಾರೆ. ಜೊತೆಗೆ ವಿವಿಧ ಟೀಮ್ಗಳಾಗಿ ಕಾರ್ಯಾಚರಣೆ, ಅಂದರೆ ಈಗ ಚಿತ್ರದುರ್ಗದಲ್ಲಿ ಇಬ್ಬರು ಆರೋಪಿಗಳಿದ್ದಾರೆ, ಇನ್ನು ಉಳಿದಂಥ ಆರೋಪಿಗಳು ಎಲ್ಲೆಲ್ಲಿದ್ದಾರೆ ಅವ್ರ ಕಡೆ ಹೋಗೋದು. ದರ್ಶನ್ ಈಗ ಮೈಸೂರಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರಂತೆ, ಪವಿತ್ರ ಗೌಡ ಅವರ ನಿವಾಸದಲ್ಲೇ ಇದ್ದಾರೆ. ಸೊ ಅಲ್ಲಿಗೆ ಹೋಗಿ ಅವರನ್ನ ಕರ್ಕೊಂಡು ಬರುವಂಥ ಪ್ರಕ್ರಿಯೆ, ಕರ್ಕೊಂಡು ಬರೋದು ಅಂದರೆ ಅರೆಸ್ಟ್ ಮಾಡಿ ಕರ್ಕೊಂಡು ಬರೋದು, ಆ ಒಂದು ಪ್ರಕ್ರಿಯೆ ನಡೆಯುತ್ತೆ. ಸೊ ಅವರನ್ನ ಡೈರೆಕ್ಟಾಗಿ ಯಾವ ಯಾವ ಜೈಲಿಗೆ ಕರ್ಕೊಂಡು ಹೋಗಬೇಕು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಒಟ್ಟಾರೆಯಾಗಿ ಇವತ್ತಿಂದ ಜೈಲು ಹಕ್ಕಿಗಳು ಈ ಆರೋಪಿಗಳು. ದರ್ಶನ್ ಜೈಲು ಹಕ್ಕಿ, ಪವಿತ್ರ ಗೌಡ.